ಎಲ್ಲರಿಗೂ ಸಹ ನಾವೆಲ್ಲರೂ ಸಹ ಮೈಸೂರಿಗರ ಒಂದು ನಾವೇ ಧನ್ಯರು ಅಂತೇಳಿ. ಏನು ಚಾಮುಂಡಿ ಬೆಟ್ಟಕ್ಕೆ ಈ ಒಂದು ಆಷಾಢ ಮಾಸದಲ್ಲಿ ದಿನನಿತ್ಯ ಜನಸಾಗರ ಹರಿದು ಬರ್ತಕ್ಕಂಥದ್ದೆಲ್ಲ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಒಂದು ಆಷಾಢ ಶುಕ್ರವಾರ ಕಳೆದಿದೆ. ನಮಗೆ ಹಲವಾರು ಜನರು ನಮ್ಮ ಹತ್ರ ಮಾತುಕತೆಗೆ ಬರ್ತಾರೆ. ಹಲವಾರು ಮೈಸೂರು ನಗರದ ಮತ್ತು ಗ್ರಾಮೀಣ ಪ್ರದೇಶದ ಹಲವಾರು ಭಕ್ತರುಗಳು ಬಂದು ಮಾತಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಚಾಮುಂಡಿ ಬೆಟ್ಟದಲ್ಲಿ ಏನು ಒಂದು ಪ್ರತಿಯೊಬ್ಬರಿಗೂ ಸಹ ಯಾರು ನಾವು ದೇವಿಯ ದರ್ಶನಕ್ಕೆ ಹೋಗ್ತಕ್ಕಂಥ ಭಕ್ತಾದಿಗಳಿದ್ದೀವಿ, ಯಾರಿಗೂ ಸಹ ಒಂದು ಸೂಕ್ತವಾದಂತಹ ಸೌಲಭ್ಯಗಳನ್ನು ಮಾಡಿಕೊಟ್ಟಿಲ್ಲ. ಜೊತೆಗೆ ಅಲ್ಲಿನ ಮಹಿಳೆಯರು ಮಕ್ಕಳುಗಳು ಬಂದರೂ ಸಹ ಒಂದು ಶೌಚಾಲಯಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿಲ್ಲ. ಜೊತೆಗೆ ಅಲ್ಲಿ VIPಗಳಿಗೆ ಅಂತೇಳಿ 2000 ರೂಪಾಯಿಗಳನ್ನು ಫಿಕ್ಸ್ ಮಾಡಿ ಶುಲ್ಕವನ್ನು ಪಡ್ಕೊಂಡು ಅವರುಗಳನ್ನು ಸರಾಗವಾಗಿ ಬಿಡ್ತಕ್ಕಂಥದ್ದೆಲ್ಲ ಮಾಡ್ತಾರೆ. ಅದು ಸಹ ನೂಕು ನುಗ್ಗುಲು ಆಗ್ತಕ್ಕಂಥದ್ದೆಲ್ಲ ಆಗ್ತಾ ಇದೆ. ಶ್ರೀಸಾಮಾನ್ಯ ಬಂದು ಬೆಳಿಗ್ಗೆ ಬಂದು ಸಂಜೆ ತನಕನೂ ಸಹ ದೇವಿಯ ದರ್ಶನಕ್ಕೆ ಕಾಯಬೇಕಾಗತ್ತೆ. ಹಂಗಾಗಿ ಜಿಲ್ಲಾಡಳಿತದ ಈಗ ನಾವೆಲ್ಲರೂ ಸಹ ಕಂದಾಯ ಕಟ್ತಕ್ಕಂಥದ್ದನ್ನು ನಾವು ದಿನನಿತ್ಯ ಮಾಡ್ಕೊಂಡು ಬರ್ತಾರೋರಾಗಿರೋದ್ರಿಂದ ಯಾಕೆ ಶ್ರೀಸಾಮಾನ್ಯಗೊಂದು ಆ ದರ್ಶನ ಮತ್ತು VIPಗಳೊಂದು ದರ್ಶನ ಯಾಕೆ ಬೇಕು? ಏಕರೂಪದ ಸಾಮಾಜಿಕ ನ್ಯಾಯ ಅಂತೇಳಿ ಮಾತಾಡ್ತಕ್ಕಂಥ ನಮ್ಮ ಸರ್ಕಾರದ ಅಂದರೆ ಜಿಲ್ಲಾಡಳಿತದ ಪ್ರತಿನಿಧಿಗಳು ಯಾತಕ್ಕೋಸ್ಕರವಾಗಿ ಈ ರೀತಿಯಾದಂತಹ ತಾರತಮ್ಯವನ್ನು ಮಾಡ್ತಕ್ಕಂಥದ್ದನ್ನು ಮಾಡ್ತಾರೆ ಅಂತೇಳಿ ಮಾತಾಡ್ತಕ್ಕಂಥದ್ದೆಲ್ಲ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ನಾವು ಸಹ ನೋಡಿ ಸುಮಾರುಗಳಿಂದ ಒಂದು ವಾರದಿಂದನೂ ಸಹ ನೋಡ್ದೋ, ಸರಿ ವಿಚಾರನ ಜಿಲ್ಲಾಡಳಿತ ಗಮನಕ್ಕೆ ತರಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೇವೆ. ಹಾಗಾಗಿ ಇದುವರೆಗೂ ಸಹ ನಾನು ನೋಡಿರೋ ರೀತಿಯಲ್ಲಿ ನಮ್ಮ ಮೈಸೂರು ಚಾಮುಂಡೇಶ್ವರಿ ದೇವಿಯ ದರ್ಶನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಂದ ವಿಶೇಷವಾದಂತಹ ಒಂದು ದರ್ಶನಕ್ಕೆ ವ್ಯವಸ್ಥೆ ಮಾಡಬೇಕು ಅಂತೇಳಿ ಇದುವರೆಗೂ ಸಹ ಯಾವುದೇ ಒಂದು ಸರ್ಕಾರದ ಅವಧಿನಲ್ಲೂ ಸಹ ಈ ರೀತಿಯಾದಂಥ 2000 ರೂಪಾಯಿ ಹಣ ಪಡ್ಕೊಳ್ತಕ್ಕಂಥದ್ದಕ್ಕೆ ಮತ್ತು VIPಗಳ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದೇನು ನೋಡಿಲ್ಲ ನಾವು. ಯಾವ ಒಂದು ಅಂದರೆ ಸರ್ಕಾರ ಯಾತಕ್ಕೋಸ್ಕರವಾಗಿ 2000 ರೂಪಾಯಿ ದುಡ್ಡು ಪಡ್ಕೊತೀವಿ ಅಂತೇಳಿ ನನಗೆ ಗೊತ್ತಿಲ್ಲ. VIP ದರ್ಶನ ಕೊಟ್ಟು ಈಗ ಯಾವುದೇ ಒಬ್ಬ ಮನುಷ್ಯನಿಗೆ ದೇವಿ ದರ್ಶನ ಮಾಡ್ತಕ್ಕಂಥದ್ದು, ದೇವರ ಭಕ್ತಾದಿಗಳು ಹೋಗ್ತಕ್ಕಂಥದ್ದು ದೇವರ ದೇವಸ್ಥಾನಕ್ಕೆ ಎಲ್ರಿಗೂ ಒಳ್ಳೇದಾಗಲಿ ಕಣಪ್ಪ ಅಂತೇಳಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೋಸ್ಕರ ಹೋಗ್ತೀವಿ. ಅವರವರ ಭಕ್ತಿ ಭಾವಗಳಿಗೆ ಸಂಬಂಧಪಟ್ಟ ವಿಚಾರಗಳು. ವಿಶೇಷವಾದ ದರ್ಶನ ಮಾಡಿ ಏನು ಅಂಥದ್ದೇನು ಒಂದು ಇದನ್ನು ದರ್ಶನ ಕೊಡ್ತೀವಿ ಅಂತೇಳಿ ಇವರು 2000 ರೂಪಾಯಿ ದುಡ್ಡು ಫಿಕ್ಸ್ ಮಾಡಬೇಕು. ಆ ಒಂದು 2000 ರೂಪಾಯಿ ದುಡ್ಡನ್ನು ಏನು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಸಹ ಇದು ಜನವಿರೋಧಿಯಾದಂತಹ ಒಂದು ನೀತಿ. ಹಾಗಾಗಿ ಅದನ್ನು ಕೂಡಲೇ ವಾಪಸ್ ವಿತ್ಡ್ರಾ ಮಾಡಿ ಶ್ರೀಸಾಮಾನ್ಯ ಹೇಗೆ ದರ್ಶನಕ್ಕೆ ಬರ್ತಾನೋ ಅದೇ ರೀತಿ VIPಗಳು ಸಹ ಸಮನಾಗಿ ದರ್ಶನಕ್ಕೆ ಬಂದು ದೇವಿಯ ದರ್ಶನ ಪಡಿತಕ್ಕಂಥದ್ದಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಆಗ್ರಹ ಮಾಡ್ತೇನೆ. ಜೊತೆಗೆ ಈಗ ನಮ್ಮ ಹಲವಾರು ಜನರು ಮಾತಾಡ್ತಿದ್ರು ನನ್ನ ಮನೆಯೆಲ್ಲ, ಏನು ಶಾರದಾಂಬೆ ದೇವಸ್ಥಾನ ಇರ್ಬೋದು, ಶೃಂಗೇರಿ ಶಾರದಾಂಬೆ ದೇವಸ್ಥಾನ ಇರ್ಬೋದು, ಮತ್ತು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಇರ್ಬೋದು, ಮತ್ತು ಆಂಧ್ರ ಪ್ರದೇಶದ ತಿರುಪತಿ ದೇವಸ್ಥಾನ ಇರ್ಬೋದು, ಎಲ್ಲವೂ ಸಹ ಬೆಳಗಿನ ಜಾವ ಸುಮಾರು 4:45 5 ಗಂಟೆಗೆ ತೆರಿತಕ್ಕಂಥದ್ದನ್ನು ಮಾಡ್ತಾರೆ. ಆಗ ಭಕ್ತಾದಿಗಳಿಗೆ ಸರಾಗವಾಗಿ ಅವರು ದೇವಿ ದರ್ಶನ ಮಾಡಿ ದೇವಸ್ಥಾನ ದರ್ಶನ ಮಾಡಿ ವಾಪಸ್ಸು ಬರೋದಕ್ಕೆ ಅನುಕೂಲ ಆಗ್ತದೆ. ಯಾವುದೇ ರೀತಿಯ ನೂಕು ನುಗ್ಗಲಿಲ್ಲ, ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಆ ಒಂದು ಸಿಸ್ಟಮ್ನ, ಆ ಒಂದು ವ್ಯವಸ್ಥೆಯನ್ನು ಒಂದು ವೇಳೆ ಗೊತ್ತಿಲ್ಲ ಅಂತಂದ್ರೆ ಇವರು ಈ ದೇವಸ್ಥಾನದ ಆಡಳಿತ ಮಂಡಳಿಯವ್ರಿಗೆ ಹೋಗಿ ಅಂಥ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ತಿಳ್ಕೊಂಡು ಬರಲಿ.
ತಿಳ್ಕೊಂಡು ಬಂದು ಆ ರೀತಿಯಾಗಿ 5 ಗಂಟೆಗೆ ದೇವಸ್ಥಾನವನ್ನು ಓಪನ್ ಮಾಡ್ತಕ್ಕಂಥದ್ದನ್ನು ಮಾಡಿ ಅಂತೇಳಿ ಹಲವಾರು ಜನ ಮೈಸೂರು ನಗರದಲ್ಲಿ ಮಾತಾಡ್ತಕ್ಕಂಥದ್ದನ್ನು ನೋಡಿದ್ದೇವೆ. ಆ ವಿಚಾರವೂ ಸಹ ನಾನು ಸಹ ಕೂಡಲೇ ಏನು ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಬೆಳಗಿನ ಜಾವ 5 ಗಂಟೆಗೆ ತೆರೆಯೋ ಕೆಲಸವನ್ನು ಮಾಡಿ. ಆ ರೀತಿಯಲ್ಲಿ ಮಾಡಿದ್ರೆ ಏನಾಗ್ತದೆ, ಸಂಜೆ ನೈಟು ನಿಮ್ಗೆ 10 ಗಂಟೆಗೆ ಕ್ಲೋಸ್ ಮಾಡ್ತಕ್ಕಂಥದ್ದನ್ನು ಮಾಡಿ. ಆಗ ಯಾವುದೇ ರೀತಿ ಅಹಿತಕರ ಘಟನೆಗಳಿಗೆ ಅವಕಾಶಗಳಾಗೋದಿಲ್ಲ, ಯಾವುದೇ ರೀತಿ ನೂಕು ನುಗ್ಗಲುಗಳಿಗೆ ಅವಕಾಶ ಇರೋದಿಲ್ಲ. ಭಕ್ತಾದಿಗಳು ಅವರವರ ಭಕ್ತಿಗೆ ಅನುಗುಣವಾಗಿ ಬರ್ತಾರೆ, ಪೂಜೆ ಮಾಡಿಸ್ತಾರೆ, ಮತ್ತು ಅದು ಸರಾಗವಾಗಿ ವಾಪಸ್ ಹೋಗ್ತಕ್ಕಂಥದ್ದೆಲ್ಲ ಅನುಕೂಲ ಆಗುತ್ತೆ. ಮತ್ತು ದೂರದ ಊರುಗಳಿಂದ ಈಗ ರಾಜ್ಯ, ಅಂತಾರಾಜ್ಯ ಮತ್ತು ಮಟ್ಟದಿಂದ ಸಹ ಜನ ಬರ್ತಾರದಾಗಿರೋದ್ರಿಂದ ಜನರಿಗೆ ಹೋಗೋಕ್ಕೂ ಸಹ, ಅವರ ಊರುಗಳಿಗೆ ಹೋಗೋಕ್ಕೂ ಸಹ ಅನುಕೂಲ ಆಗ್ತದೆ. ಹಾಗಾಗಿ ಜಿಲ್ಲಾಡಳಿತ ಕೂಡಲೇ ಈ ವಿಚಾರವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಈ ವಿಚಾರವನ್ನು ಡಿಸ್ಕಸ್ ಮಾಡಿ, ಅಂದರೆ ಅವ್ರಿಗೆ ಒಂದು ವೇಳೆ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಮಾಡಬೇಕು ಅಂತ ಅವರು ಸಹ ಡಿಸ್ಕಸ್ ಮಾಡಿ, ಆಮೇಲೆ ತದನಂತರ ಈ ರೀತಿಯಾಗಿ 5 ಗಂಟೆಗೆ ದೇವಸ್ಥಾನದ ಬಾಗಿಲನ್ನು ತೆರೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಮನವಿಯನ್ನು ಮಾಡ್ತಾ, ಈ ರೀತಿಯಾದಂತಹ ಏನು ಅಂದರೆ ಚಾಮುಂಡಿ ಬೆಟ್ಟದಲ್ಲಿ ಇರ್ತಕ್ಕಂಥ ಏನು ಅವ್ಯವಸ್ಥೆ ಇದೆ, ಅವ್ಯವಸ್ಥೆಗಳನ್ನು ಕೂಡಲೇ ಸರಿಪಡಿಸ್ಬೇಕು. ಯಾವುದೇ ರೀತಿಯ ಭಕ್ತಾದಿಗಳಿಗೆ ತೊಂದರೆ ಆಗ್ತಕ್ಕಂಥ ರೀತಿ ನಡ್ಕೊಳ್ತಕ್ಕಂಥದ್ದನ್ನು ಆಗಬೇಕು. ಮತ್ತು ಅಲ್ಲಿ ಚಾಮುಂಡಿ ಬೆಟ್ಟದ ಜನರು ಸಹ ಹಲವಾರು ದೂರದ ಮಗಳನ್ನು ಹೇಳ್ತಕ್ಕಂಥದ್ದು ಹೆಂಗೆ ಅಂದರೆ, ನಾವು ಸರಾಗವಾಗಿ ನಮ್ಮ ಊರುಗಳಿಗೆ ನಾವು ಹೋಗೋಕ್ಕಾಗಲ್ಲ, ಅವರ ಊರುಗಳಿಗೆ ಅವ್ರು ಹೋಗೋಕ್ಕಾಗಲಿಲ್ಲ ಅಂತಂದರೆ ಇನ್ನೆಲ್ಲಿಗೆ ಹೋಗ್ಬೇಕು ಪಾಪ ಅವ್ರ ಜನಗಳು. ವಾಹನಗಳನ್ನು ಮೇಲ್ಗಡೆ ನಿರ್ಬಂಧ ಮಾಡ್ತಕ್ಕಂಥದ್ದಿರ್ಬೋದು, ಅವ್ರು ಇಷ್ಟ ಬಂದ ರೀತಿಯಲ್ಲಿ ಶುಲ್ಕಗಳನ್ನು ವಸೂಲಿ ಮಾಡ್ತಕ್ಕಂಥದ್ದಿರ್ಬೋದು, ಅವೆಲ್ಲವೂ ಸಹ ಅವೈಜ್ಞಾನಿಕವಾದಂತಹ ಒಂದು ವಾತಾವರಣ. ಹಾಗಾಗಿ ಈ ರೀತಿಯಾದಂತಹ ಒಂದು ಸಿಸ್ಟಮ್ಮು ಸರಿಯಲ್ಲ. ಹಾಗಾಗಿ ಎಲ್ಲ ಭಕ್ತಾದಿಗಳಿಗೂ ಅನುಕೂಲ ಆಗ್ತಕ್ಕಂಥದ್ದಕ್ಕೆ ಸಹ ಜಿಲ್ಲಾಡಳಿತ ಕೂಡಲೇ ಕ್ರಮ ತಗೊಳ್ಳುವುದರ ಮೂಲಕ.